NAYANA BHARGAVA NEWS ಮುಖ್ಯಾಂಶಗಳು. ಕೂಡಲಸಂಗಮಶ್ರೀಗಳ ಹೆಸರು ಬಳಸಿಲ್ಲ, ಎಎಸ್ ಪಾಟೀಲ್ ನಡಹಳ್ಳಿ ಸ್ಪಷ್ಟನೆ. ಅಪಪ್ರಚಾರ ಸಲ್ಲದು, ಸುಳ್ಳು ಸುದ್ದಿ ಹಬ್ಬಿಸಿದರೆ ಕಾನೂನು ಕ್ರಮ. ವಾರ್ತೆಗಳ ವಿವರ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರರವರ ಬಾಗಲಕೋಟೆ ಭೇಟಿ ವೇಳೆ ಮಾಧ್ಯಮಗಳೊಂದಿಗೆ ಮಾತನಾಡುವಾಗ ಕೂಡಲ ಸಂಗಮ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರ ಹೆಸರು ಬಳಸಿ ಟೀಕಿಸಿದ್ದೇನೆ ಎಂದು ಕೃತಕ ಸೃಷ್ಟಿ ಮಾಡಿ ಕೆಲವರು ಸಾಮಾಜಿಕ ಜಾಲತಾಣದಲ್ಲಿ ನಡೆಸುತ್ತಿರುವ ಅಪಪ್ರಚಾರ ಕೂಡಲೇ ನಿಲ್ಲಿಸಬೇಕು ಎಂದು ಬಿಜೆಪಿ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ಮನವಿ ಮಾಡಿದರು. ಮಂಗಳವಾರ ತಮ್ಮ ಫಾರ್ಮ್ ಹೌಸ್ನಲ್ಲಿ ಪಂಚಮಸಾಲಿ ಮುಖಂಡರೊಂದಿಗೆ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಅವರು, ಮಾಧ್ಯಮದವರೊಂದಿಗೆ ಮಾತನಾಡುವಾಗ ವೀರಶೈವ ಲಿಂಗಾಯತ ಸಮುದಾಯಗಳ ವಿಷಯ ಚರ್ಚೆಗೆ ಬಂದಿತ್ತು. ಸ್ವಾಮೀಜಿಗಳಾದವರು ಹೇಗಿರಬೇಕು ಎನ್ನುವ ಕುರಿತಾದ ಪ್ರಶ್ನೆಗೆ ನನ್ನ ವೈಯಕ್ತಿಕ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಸಿದ್ದೇಶ್ವರ ಶ್ರೀ, ಸಿದ್ಧಗಂಗಾ ಶ್ರೀ ಅವರಂತಹ ಆದರ್ಶ ಸ್ವಾಮೀಜಿಗಳ ಉದಾಹರಣೆಯನ್ನ ನೀಡಿದ್ದೆ. ಆದರೆ ಎಲ್ಲಿಯೂ ಕೂಡಲ ಸಂಗಮ ಸ್ವಾಮೀಜಿಯವರನ್ನ ಟೀಕಿಸಿಲ್ಲ. ಈ ಕುರಿತಾದ ವಿಡಿಯೋ ಪರಿಶೀಲಿಸಬಹುದು ಎಂದರು.
ಈ ಸಂದರ್ಭದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಬಾಗಲಕೋಟೆಗೆ ಬಂದಂಥ ಸಂದರ್ಭದಲ್ಲಿ ಮಾಧ್ಯಮದ ಸ್ನೇಹಿತರ ಜೊತೆ ಮಾತನಾಡುವಂಥ ಒಂದು ಅವಕಾಶ ನನಗೆ ದೊರಕಿತ್ತು. ಆಗ ಸಹಜವಾಗಿ ರಾಜಕೀಯ ವಿಚಾರಗಳು, ಇನ್ಯಾವುದೋ ವಿಚಾರಗಳನ್ನ ಚರ್ಚೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ವಿಚಾರ ವೀರಶೈವ ನಮ್ಮ ಲಿಂಗಾಯತ ಸಮುದಾಯಗಳ ಬಗ್ಗೆ ಇತ್ತೀಚೆಗೆ ನಡೀತಿರ್ತಕ್ಕಂಥ ಏನು ಘಟನೆಗಳೇನಿದ್ದಾವೆ ಅದರ ಬಗ್ಗೆ ಎಲ್ಲ ಚರ್ಚೆಗೆ ಬಂದಾಗ ನನ್ನ ವೈಯಕ್ತಿಕ ಅಭಿಪ್ರಾಯವನ್ನು ನಾನು ವ್ಯಕ್ತಪಡಿಸ್ದೆ. ಏನಂದರೆ, ಸ್ವಾಮೀಜಿಗಳಂತಂದರೆ ನಾವು ಸಿದ್ದೇಶ್ವರ ಶ್ರೀಗಳು ಮತ್ತು ಸಿದ್ಧಗಂಗಾ ಶ್ರೀಗಳಂಥ ಆದರ್ಶವಾದಂಥ ಸ್ವಾಮೀಜಿಗಳನ್ನು ನಾನು ಫಾಲೋ ಮಾಡ್ತೇನೆ ಅಂತಕ್ಕಂಥದ್ದು ನಾನಲ್ಲಿ ನನ್ನ ವೈಯಕ್ತಿಕ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ದೆ. ಮಾಧ್ಯಮದಲ್ಲಿ ಯಾವ ಸ್ನೇಹಿತರು, ಪತ್ರಕರ್ತ ಮಿತ್ರರು ಪ್ರಶ್ನೆ ಕೇಳಿದರು, ಪ್ರಶ್ನೆ ಕೇಳುವ ಸಂದರ್ಭದಲ್ಲೂ ಕೂಡ ಯಾವುದೇ ಸ್ವಾಮೀಜಿಗಳ ಹೆಸರು ಪ್ರಸ್ತಾಪ ಮಾಡಿಲ್ಲ ಅವರು. ನಾನು ಕೂಡ ಯಾವುದೇ ಸ್ವಾಮೀಜಿಗಳ ಹೆಸರನ್ನು ಪ್ರಸ್ತಾಪ ಮಾಡಿ ಮಾತಾಡಿಲ್ಲ. ಪ್ರಜಾಪ್ರಭುತ್ವದ ಬ್ಯೂಟಿ ಏನು ಅಂದರೆ, ಡೆಮೋಕ್ರಸಿನಲ್ಲಿ ನಮ್ಮ ವೈಯಕ್ತಿಕ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸೋದು ಮತ್ತು ಇನ್ನೊಬ್ಬರ ಮನಸ್ಸಿಗೆ ನೋವಾಗದಂತೆ ವ್ಯಕ್ತಪಡಿಸ್ತಕ್ಕಂಥದ್ದು, ಅದು ಬಹಳ ಮುಖ್ಯ.
ನನ್ನ ಅಭಿಪ್ರಾಯದಲ್ಲಿ ನಾನು ಅವತ್ತು ನನ್ನ ಏನು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದೇನೆ. ಬಹುಶಃ ನಾನು ಯಾರ ಮನಸ್ಸಿಗೆ ನೋವಾಗ್ದಂಗೆ ಅಥವಾ ಮತ್ತು ಯಾವ ಸ್ವಾಮೀಜಿಗಳ ಹೆಸರನ್ನು ಕೂಡ ತಗೊಳ್ದೆ ನಾನು ಪ್ರಸ್ತಾಪ ಮಾಡಿದ್ದು ನಿಜ. ಆದರೆ ಅದನ್ನು ಲಿಂಕ್ ಮಾಡ್ತಕ್ಕಂಥ ಕೆಲಸ ಆಗಿದೆ. ಏನಂದರೆ, ನಾನು ಕೂಡಲ ಸಂಗಮದ ಮೃತ್ಯುಂಜಯ ಶ್ರೀಗಳ ಬಗ್ಗೆ ಮಾತಾಡಿದ್ದೇನೆ ಅನ್ನುವಂಥ ಒಂದು ಲಿಂಕ್ ಮಾಡ್ತಕ್ಕಂಥ ಕೆಲಸ ನಡೆದಿದೆ. ಅದು ಸೋಷಿಯಲ್ ಮೀಡಿಯಾದಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ಅದಕ್ಕೆ ಒಂದು ಪ್ರಚಾರ ಕೊಡ್ತಕ್ಕಂಥ ಕೆಲಸನೂ ಕೂಡ ಮಾಡ್ತಾ ಇದ್ದಾರೆ. ನಾನು ತಮ್ಮ ಮುಖಾಂತರ ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ, ಕೂಡಲ ಸಂಗಮದ ಮೃತ್ಯುಂಜಯ ಶ್ರೀಗಳ ಬಗ್ಗೆ ನನಗೆ ಅಪಾರವಾದಂಥ ಗೌರವವಿದೆ, ಅವ್ರ ಬಗ್ಗೆ ಪೂಜ್ಯನೀಯವಾದಂಥ ಭಾವನೆ ಇದೆ. ಎಲ್ಲೋ ಒಂದು ಕಡೆ ಅದು ತಪ್ಪು ಕಲ್ಪನೆಯಿಂದ ಅವರ ಫಾಲೋವರ್ಸಲ್ಲಿ ಒಬ್ಬರಿಬ್ಬರಿಗೆ ಆ ಒಂದು ತಪ್ಪು ಕಲ್ಪನೆಯಿಂದ ಆಗಿರ್ಬೋದು, ಇದು ಸ್ವಾಮೀಜಿಗಳ ಗಮನಕ್ಕೂ ಬರದೇ ಇರ್ಬೋದು. ನನಗನ್ಸಿದ ಮಟ್ಟಿಗೆ ಅವ್ರ ಗಮನಕ್ಕೂ ಇದು ಬಂದಿಲ್ಲ. ಯಾವತ್ತೂ ಕೂಡ ನನ್ನ ಒಂದು ರಾಜಕೀಯ ಜೀವನದಲ್ಲಿ ಎಲ್ಲ ಶ್ರೀಗಳ ಆಶೀರ್ವಾದ ನನಗಿದೆ. ಅದೇ ರೀತಿ ಮೃತ್ಯುಂಜಯ ಶ್ರೀಗಳ ಆಶೀರ್ವಾದನೂ ಕೂಡ ನನಗೆ ಯಾವತ್ತೂ ಇದೆ. ಅಲ್ಲಿ ಕೆಲವರೆಲ್ಲ ಇದನ್ನು ಬೇರೆ ಬೇರೆ ರೀತಿಯಾದಂಥ ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತ ಗೊತ್ತಾದಾಗ ನನಗನ್ನಿಸ್ತು, ನಾನೇ ಸ್ವತಃ ನಮ್ಮ ಮಾಧ್ಯಮದ ಸ್ನೇಹಿತರನ್ನ ಮತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳನ್ನ ಕರೆದು ಕ್ಲಾರಿಫೈ ಮಾಡೋದು ಒಳ್ಳೆಯದು ಅಂಥೇಳಿ ಇವತ್ತು ನಾನು ಸ್ಪಷ್ಟವಾಗಿ ತಮ್ಮ ಮುಂದೆ ಕ್ಲಾರಿಫೈ ಮಾಡ್ತಾ ಇದ್ದೇನೆ. ನಾನು ಹೇಳಿಕೆ ಕೊಟ್ಟಂಥದ್ದು ಏನಿದೆ ಅದಕ್ಕೂ ಮೃತ್ಯುಂಜಯ ಶ್ರೀಗಳಿಗೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ನಾನು ಹೇಳದೇ ಇದ್ದರೂ ನಾನು ಹೇಳಿದ್ದೇನೆ ಎನ್ನುವ ರೀತಿಯಲ್ಲಿ ನನ್ನ ಮಾತುಗಳನ್ನು ಸ್ವಾಮೀಜಿಯವರ ಹೆಸರಿಗೆ ತಳುಕು ಹಾಕಿ ಸಾಮಾಜಿಕ ಜಾಲತಾಣದಲ್ಲಿ ಅಪಪ್ರಚಾರವನ್ನು ನಡೆಸಿ ತೇಜೋವಧೆಗೆ ಯತ್ನಿಸುತ್ತಿರುವುದು ಸರಿಯಲ್ಲ. ಇತ್ತೀಚೆಗೆ ರಾಜ್ಯ ಸರ್ಕಾರ ಸಾಮಾಜಿಕ ಜಾಲತಾಣ ಬಳಸಿ ತೇಜೋವಧೆ ನಡೆಸುವ, ಸಮಾಜದಲ್ಲಿನ ಅಶಾಂತಿ ಸೃಷ್ಟಿಸುವುದನ್ನು ತಡೆಯಲು ಸ್ಪಷ್ಟ ಕಾನೂನು ಜಾರಿಗೊಳಿಸಿದೆ.
ಸಮಾಜದ
ಅಪಪ್ರಚಾರ ಮುಂದುವರೆದಲ್ಲಿ ಕಾನೂನು ಕ್ರಮ ಅನಿವಾರ್ಯ ಎಂದರು.
ಮತ್ತು ಎರಡನೇದು, ನಾನು ಕೆಲವರು, ನಾನೆಲ್ಲರೂ ಅಂತ ಹೇಳಲಿಕ್ಕಾಗೋದಿಲ್ಲ, ಅವ್ರ ತಪ್ಪು ಕಲ್ಪನೆಯಿಂದ ಮಾಡಿರ್ಬೋದು ಅಥವಾ ಬೇರೆ ರೀತಿಯಾದಂಥ ಕಲ್ಪನೆ ಇಟ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಅದು ಮಾಡ್ತಕ್ಕಂಥ ಕೆಲಸ ಮಾಡ್ತಿರ್ಬೋದು, ಗೊತ್ತಿಲ್ಲ ನನಗೆ. ಇತ್ತೀಚೆಗೆ ನಾನು ಅವ್ರ ಗಮನಕ್ಕೂ ತರಲಿಕ್ಕೆ ಬಯಸ್ತೇನೆ, ದಯಮಾಡಿ ಅಂತ ಏನು ಅಪಪ್ರಚಾರ ಮಾಡ್ತಕ್ಕಂಥ ಕೆಲಸ ಇದೆ ಅದನ್ನು ನಿಲ್ಲಿಸಿ. ಇದ್ರ ಜೊತೆಗೆ ನಾನು ಆ ರೀತಿ ಏನು ಅಪಪ್ರಚಾರ ಮಾಡಿ ಇನ್ನೊಬ್ಬರ ವ್ಯಕ್ತಿತ್ವನ ಹಾಳು ಮಾಡಬೇಕು ಅಂತೇಳಿ ಪ್ರಯತ್ನ ಮಾಡ್ತಕ್ಕಂಥವ್ರು ಯಾರಾದರೂ ಇದ್ದರೆ ಅವ್ರಿಗೂ ನಾನು ಹೇಳಲಿಕ್ಕೆ ಬಯಸ್ತೇನೆ, ಇತ್ತೀಚೆಗೆ ಸರ್ಕಾರ ಕಾನೂನು ಕೂಡ ಜಾರಿಗೆ ಮಾಡಿದ್ದಾರೆ. ಯಾರೇ ಯಾವುದೇ ವ್ಯಕ್ತಿ ವ್ಯಕ್ತಿತ್ವನ ಹಾಳು ಮಾಡ್ತಕ್ಕಂಥ ಕೆಲಸ ಆಗಿರ್ಬೋದು ಅಥವಾ ಇಲ್ಲದೇ ಇರತಕ್ಕಂಥ ವಿಚಾರಗಳು ಇದೆ ಅಂತ ಹೇಳಿ ಹುಟ್ಟಿಸ್ಕೊಂಡು ಅದನ್ನು ಸಮಾಜದಲ್ಲಿ ಅಶಾಂತಿಯನ್ನು ಮಾಡ್ತಕ್ಕಂಥ ಕೆಲಸ ಯಾರೇ ಮಾಡಿದ್ರು ಕೂಡ ಅವ್ರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳೋದಕ್ಕೂ ಕೂಡ ಇವತ್ತು ಭಾಳ ಸ್ಪಷ್ಟವಾಗಿ ಕಾನೂನುಗಳನ್ನ ತಂದಿದ್ದಾರೆ ಕರ್ನಾಟಕದಲ್ಲಿ.
ಅದಕ್ಕೆ ನಾನು ವಿನಂತಿ ಮಾಡ್ತೇನೆ, ಇವತ್ತಿನಿಂದ ಆ ರೀತಿಯಾದಂಥ ಕೆಲಸಗಳು ಯಾರಾದರೂ ಕೂಡ ಮಾಡ್ತಿದ್ರೆ ಅದನ್ನು ದಯಮಾಡಿ ಅದನ್ನು ನಿಲ್ಲಿಸಿ ಅಂತಕ್ಕಂಥದ್ದು. ಮತ್ತು ಯಾರೋ ಈ ಒಂದು ತಪ್ಪು ಕಲ್ಪನೆಯಿಂದ ಸ್ವಾಮೀಜಿಗಳ ಗಮನಕ್ಕೆ ತಂದು ಸ್ವಾಮೀಜಿಗಳಿಗೆ ಇಲ್ಲ ಎಸ್ ಪಾಟೀಲ್ ಹಿಂಗೆಲ್ಲ ಮಾತಾಡಿರ್ಬೋದು ಅಂತ ಅನಿಸಿದರೆ ದಯಮಾಡಿ ನಾನು ಸ್ವಾಮೀಜಿಗಳಲ್ಲಿ ಕೂಡ ವಿನಂತಿ ಮಾಡ್ತೇನೆ. ಆ ಭಾವನೆಯಿಂದ ನಾನು ಯಾವತ್ತೂ ಕೂಡ ಮಾತಾಡಿಲ್ಲ, ಮುಂದೆನೂ ಕೂಡ ಮಾತಾಡೋದಿಲ್ಲ. ಯಾಕಂದರೆ ನಾನು ಕರ್ನಾಟಕದಲ್ಲಿ ಸುಮಾರು ಮಠಗಳ ಜೊತೆ ಸಂಪರ್ಕ ಇಟ್ಕೊಂಡಿರ್ತಕ್ಕಂಥವನು ಮತ್ತು ನಾನು ವಿಶೇಷವಾಗಿ ಮಠದಲ್ಲಿ ಬೆಳೆದು ಬಂದಿರೋ. ಆದರೆ ನನಗೆ ಒಂದು ಅಭಿಪ್ರಾಯ ನನ್ನಲ್ಲಿರ್ತಕ್ಕಂಥದ್ದು ನಾನು ಅವತ್ತೇನು ವ್ಯಕ್ತಪಡಿಸಿದ್ರು, ಇಡೀ ವೀರಶೈವ ಲಿಂಗಾಯತ ಸಮುದಾಯಗಳು ಒಂದಾಗಿರಬೇಕು ಅಂತಕ್ಕಂಥದ್ದು ಮೊದಲಿಂದಲೂ ನಾನು ಪ್ರತಿಪಾದನೆ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಯಾಕಂದರೆ ಇತ್ತೀಚೆಗೆ ಕಾಂಗ್ರೆಸ್ ಸರ್ಕಾರ ಬಂದಾಗಲೆಲ್ಲ, ಈ ಹಿಂದೆನೂ ಕೂಡ ಕಾಂಗ್ರೆಸ್ ಸರ್ಕಾರ ಬಂದಾಗ ನಾನು ಕಾಂಗ್ರೆಸ್ ಶಾಸಕನಾಗಿದ್ದೆ. ಬೆಳಗಾಂನಲ್ಲಿ ಅಧಿವೇಶನ ನಡೆದಂಥ ಸಂದರ್ಭದಲ್ಲಿ DP Jayachandra ಅವರು ಕಾನೂನು ಸಚಿವರಾಗಿದ್ದರು. ಆ ಸಂದರ್ಭದಲ್ಲಿ ನಮ್ಮ ವೀರಶೈವ ಲಿಂಗಾಯತ ಮಠಗಳ ಬಗ್ಗೆ ಕೆಲವು ಕಾನೂನುಗಳನ್ನು ತರ್ತಕ್ಕಂಥ ಪ್ರಯತ್ನ ಮಾಡಿದರು. ಆವಾಗ ಅದನ್ನು ನಾವು ಭಾಳ ಪ್ರಬಲವಾಗಿ ವಿರೋಧ ಮಾಡಿದ್ವಿ. ನನ್ನ ಜೊತೆ ನಾನು ಒಬ್ಬನೇ ಇರಲಿಲ್ಲ, ಅನೇಕ ಜನ, ನಮ್ಮ ವಿನಯ್ ಕುಲಕರ್ಣಿ ಅಂತವ್ರು, ಅನೇಕ ಜನ ಸ್ನೇಹಿತರು, ನಾವೆಲ್ಲರೂ ಸೇರಿ ಅದನ್ನು ವಿರೋಧ ಮಾಡಿದ್ವಿ. ಇತ್ತೀಚೆಗೆ ಕೂಡ ನಡೀತಾ ಇದೆ. ಏನು ಅಂದರೆ, ನಮ್ಮ ವೀರಶೈವ ಲಿಂಗಾಯತ ಸಮುದಾಯದಲ್ಲಿ ಸುಮಾರು ಒಳಪಂಗಡಗಳಿದ್ದಾವೆ. ಆ ಒಳಪಂಗಡಗಳು ಜಾತಿ ಅಲ್ಲ, ಆ ಒಳಪಂಗಡಗಳು ವೃತ್ತಿ ಕಲ್ಪನೆಗಳಿದಾವೆ, ಅಂದರೆ ಜಾತಿ ಅಂತ ತಿಳ್ಕೊಂಡಿದ್ದಾರೆ. ಉದಾಹರಣೆಗೆ ಹೂಗಾರ ಸಮಾಜ ಜಾತಿ ಅಲ್ಲ ಅದು, ಅವ್ರು ಲಿಂಗಾಯತರು. ಕಂಬಾರ ಸಮಾಜ, ಕುಂಬಾರ ಸಮಾಜ, ನಾವು ಯಾರೇ ಆಗಿರಲಿ, ಉಪಪಂಗಡಗಳು ಪಂಚಮಸಾಲಿ ಇರ್ಬೋದು, ರೆಡ್ಡಿ ಇರ್ಬೋದು, ಬಣಿಜ್ಗ ಇರ್ಬೋದು, ಗಾಣಿಗ ಸಮುದಾಯ ಇರ್ಬೋದು, ಯಾವುದೇ ಸಮುದಾಯಗಳು ಏನು ನಾವೇನು ವೀರಶೈವ ಲಿಂಗಾಯತ ಸಮುದಾಯಗಳಿದ್ದಾವೆ, ನಮ್ಮ ಒಂದು ವೀರಶೈವ ಲಿಂಗಾಯತ ಸಮುದಾಯದ ಪರಂಪರೆ, ನಮ್ಮ ಆಚರಣೆ, ನಾವು ಶೈವ ಧರ್ಮವನ್ನು ಪಾಲನೆ ಮಾಡ್ತಕ್ಕಂಥವ್ರು, ಶಿವನನ್ನು ಭಕ್ತನ, ಶಿವನನ್ನು ದೇವರಂತ ಪೂಜೆ ಮಾಡ್ತೇವೆ. ಇಡೀ ವೀರಶೈವ ಲಿಂಗಾಯತ ಸಮುದಾಯ ಒಂದಾಗಿರಬೇಕು, ಒಗ್ಗಟ್ಟಾಗಿರಬೇಕು. ಆಗ ಮಾತ್ರ ನಾವು ನಮ್ಮ ಏನು ಬೇಡಿಕೆಗಳನ್ನು ಅಥವಾ ನಮ್ಮ ಸಮಾಜಕ್ಕೆ ಅವಶ್ಯಕವಾಗಿರ್ತಕ್ಕಂಥದ್ದನ್ನು ನಾವು ಪಡೀಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ಪ್ರತಿಪಾದನೆ ಮಾಡೋದ್ರಲ್ಲಿ ಮೊದಲಿಗ ನಾನು ಹಿಂದೆ ಕಾಂಗ್ರೆಸ್ ಸರ್ಕಾರದಲ್ಲಿ ಇದ್ದಾಗಲೂ ಕೂಡ ಇದನ್ನು ಭಾಳ ಸ್ಪಷ್ಟವಾಗಿ ಪ್ರತಿಪಾದನೆ ಮಾಡ್ಕೊಂಡು ಬಂದಿದ್ದೇನೆ. ಇವತ್ತು ಕೂಡ ನಾನು ವಿನಂತಿ ಅಷ್ಟೇ, ನಾನು ಯಾವತ್ತೂ ಕೂಡ ಜಾತಿ ರಾಜಕಾರಣ ಮಾಡಿದವನಲ್ಲ. ನನಗೆ ಜಾತಿ ಗೊತ್ತಿಲ್ಲ, ನಿಮಗೆಲ್ಲ ಗೊತ್ತಿದೆ. ನನಗೆ 10 ವರ್ಷದಿಂದ ನಾನು ನೋಡ್ಕೊಂಡು ಬಂದಿದ್ದೀನಿ ನೀವೆಲ್ಲದ್ರೆ. ನಾನು ಯಾವತ್ತೂ ಯಾವುದೇ ಜಾತಿಯನ್ನು ಮುಂದಿಟ್ಕೊಂಡು ರಾಜಕಾರಣ ಮಾಡಿದಂಥ ವ್ಯಕ್ತಿ ಅಲ್ಲ. ಮತ್ತು ಜಾತಿ ಆಧಾರಿತವಾಗಿ ನಮ್ಮ ಸಮಾಜಗಳನ್ನ ಭಾಳ ಪಂಗಡಗಳೇನು ವೃತ್ತಿಪರವಾದಂಥ ಪಂಗಡಗಳ ಆಧಾರದ ಮೇಲೆ ನಮ್ಮ ಸಮಾಜ ಒಡಿಬಾರ್ದು ಅಂತಕ್ಕಂಥ ಕಳಕಳಿ ನಮ್ಮದಿದೆ. ನಾವೆಲ್ಲರೂ ಒಂದಾಗಿ ಹೋದಾಗ ಮಾತ್ರ ನಮ್ಮ ಸಮಾಜಕ್ಕೆ ಒಂದು ಬೆಲೆ ಸಿಗ್ತದೆ, ಅದಕ್ಕೊಂದು ಶಕ್ತಿ ಸಿಗ್ತದೆ. ಆ ದೆಸೆಯಲ್ಲಿ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಮೃತ್ಯುಂಜಯ ಶ್ರೀಗಳು ಏನು ಮೀಸಲಾತಿ ವಿಷಯವಾಗಿ ಹೋರಾಟಕ್ಕೆ ಕೂತಾಗ ನಾವೆಲ್ಲರೂ ಕೂಡ ಬಸವರಾಜ ಬೊಮ್ಮಾಯಿ ಅವರ ಹತ್ರ, ನಮ್ಮ ಪಕ್ಷದ ನಾಯಕರ ಹತ್ರ ಒತ್ತಡ ಹಾಕಿದ್ವಿ. ಏನಂದರೆ ನಮ್ಮ ಸಮಾಜಕ್ಕೆ ಒಂದು ಇಡೀ ವೀರಶೈವ ಲಿಂಗಾಯತ ಸಮುದಾಯಕ್ಕೆ, ಯಾಕಂದರೆ ಒಂದು ಇಲ್ಲಿ ಸುಮಾರು ಪಂಗಡಗಳಿದಾವೆ, ಅವೆಲ್ಲ ಪಂಗಡಗಳು ಸೇರಿಸಿ ಒಂದು ನೀವು ಮೀಸಲಾತಿ ಕೊಡ್ತಕ್ಕಂಥ ಕೆಲಸ ಆಗಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಒತ್ತಡ ಹಾಕಿದ್ವು. ಅದರ ಫಲವಾಗಿ 2D ಮೀಸಲಾತಿ ಬಂತು, ನಮಗೆ ಕೊಟ್ಟರು. ನಮ್ಮ ಸರ್ಕಾರ ಅದನ್ನು ಅನೌನ್ಸ್ ಕೂಡ ಮಾಡ್ತು, ಗೆಜೆಟ್ ನೋಟಿಫಿಕೇಷನ್ನು ಆಯ್ತು. ಆದ್ರೆ ದುರದೃಷ್ಟವಶಾತ್ ನಮ್ಮ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬರಲಿಲ್ಲ. ಒಂದು ವೇಳೆ ಇವತ್ತೇನಾದರೂ ಅಧಿಕಾರ ಬಂದಿದ್ದರೆ 2D ಮೀಸಲಾತಿಗಾಗಿ ಮೃತ್ಯುಂಜಯ ಶ್ರೀಗಳು ಮತ್ತೆ ಹೋರಾಟ ಮಾಡಬೇಕಾದಂಥ ಅವಶ್ಯಕತೆ ಇರ್ತಿರ್ಲಿಲ್ಲ. ಅದ್ರ ಜೊತೆಗೆ ಕೇಂದ್ರ ಸರ್ಕಾರ ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಹಿಂದುಳಿದ ವರ್ಗಕ್ಕೆ ಸೇರಿಸಬೇಕು ಅಂತಕ್ಕಂಥ ಭಾಳ ಸ್ಪಷ್ಟವಾದಂಥ ನಿಲುವು ನಮ್ದೆಲ್ಲರದ್ದಾಗಿರ್ತಕ್ಕಂಥದ್ದು. ಅದಕ್ಕೆ ಈ ಸಂದರ್ಭದಲ್ಲಿ ನಾನು ಹೇಳೋದಿಷ್ಟೇ, ಯಾರೇ ನಾನು ಹೇಳಿದ್ದನ್ನು ಅಥವಾ ಲಿಂಕ್ ಮಾಡೋದಾಗಲಿ ಅಥವಾ ನಾನು ಹೇಳಿಕೆ ತಪ್ಪು ಕಲ್ಪನೆಯಿಂದ ಬೇರೆ ಯಾರಿಗಾದರೂ ಕೂಡ ಇದನ್ನು ಮನಸ್ಸಿಗೆ ನೋವಾಗಿದ್ದರೆ ನಾನು ಖಂಡಿತವಾಗಲೂ ಕೂಡ ನಾನು ಸ್ಪಷ್ಟೀಕರಣ ಕೊಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ನಾನು ಮೊದಲನೇದಾಗಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ನಾನು ಸ್ಪಷ್ಟವಾಗಿದ್ದೇನೆ, ಯಾರಾದರೂ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನು ಅನ್ನೆಸರಿಯಾಗಿ ಟ್ರೋಲ್ ಮಾಡೋದು, ಇನ್ನೊಂದು ಮಾಡೋದು ಅಥವಾ ಅದಕ್ಕೆ ಅಪಪ್ರಚಾರ ಮಾಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ರಿಗೆ ಎಲ್ರಿಗೂ ನಾನು ವಿನಂತಿ ಮಾಡ್ತೇನೆ, ದಯಮಾಡಿ ಆ ಕೆಲಸ ಮಾಡಲಿಕ್ಕೆ ಹೋಗಬೇಡಿ. ಒಳ್ಳೆ ವಿಚಾರಗಳನ್ನು ನೀವು ಪ್ರಸಾರ ಮಾಡಿ, ಸಮಾಜಕ್ಕೂ ಒಳ್ಳೇದಾಗ್ತದೆ, ನಿಮಗೂ ಒಳ್ಳೇದಾಗ್ತದೆ. ಅಷ್ಟೂ ಮಿಕ್ಕಿನೂ ಇಲ್ಲ, ನಾವು ಎಸ್ ಪಾಟೀಲ್ರ ಹೆಸರು ಕೆಡಿಸೋದಕ್ಕೆ, ಇನ್ನೊಂದು ಹೆಸರು ಕೆಡಿಸೋದಕ್ಕೆ ನಾವು ಮಾಡ್ತೀನಿ ಅನ್ನುವಂಥ ದುರುದ್ದೇಶ ಇಟ್ಕೊಂಡು ಯಾರಾದರೂ ಮಾಡಿದ್ದೆ ಆದರೆ ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ತಕ್ಕಂಥ ಕೆಲಸನೂ ಕೂಡ ನಾನು ಮಾಡೋದರಲ್ಲಿ ಹಿಂದೆ ಮುಂದೆ ನೋಡೋದಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಹೇಳಲಿಕ್ಕೆ.
ಪಂಚಮಸಾಲಿ ಸಮಾಜದ ಹಿರಿಯ ಮುಖಂಡ ಶಾಂತಪ್ಪ ಕಮತ್, ಗಿರೀಶ್ ಗೌಡ ಪಾಟೀಲ್ ನಾಲ್ತೋಡ, IS ಹಗಟಿಗೆ ವಕೀಲರು ಮಾತನಾಡಿ, ಬಾಗಲಕೋಟೆಯಲ್ಲಿ ನಡಹಳ್ಳಿಯವರು ಮಾತನಾಡಿರುವ ವಿಡಿಯೋ ಕ್ಲಿಪ್ ನಾವು ನೋಡಿದ್ದು, ಎಲ್ಲಿಯೂ ಅವರು ಕೂಡಲ ಸಂಗಮ ಸ್ವಾಮೀಜಿಯವರ ಹೆಸರು ಬಳಕೆ ಮಾಡಿಲ್ಲದಿರುವುದು ಕಂಡುಬಂದಿದೆ. ವಿನಾಕಾರಣ ನಡಹಳ್ಳಿಯವರ ಹೆಸರು ಕೆಡಿಸುವುದನ್ನು ಕೈಬಿಡಬೇಕು ಎಂದು ಮನವಿ ಮಾಡಿದರು.
ಆಗ್ತಾ ಇದೆ. ನಾನು ಯಾರಿಗಾದರೂ ನೋವು ಮಾಡ್ಬೇಕನ್ನುವಂಥ ಉದ್ದೇಶದಿಂದ ಮಾತಾಡಿಲ್ಲ ಅಂತೇಳಿ ಅವರೇನಪ್ಪ ಅಂತಂದರೆ ಈ ಪತ್ರಿಕಾ ವರದಿಯಲ್ಲಿ ಹೇಳಿದಂಥ ಮಾತಿಗೆ ನಾವೆಲ್ಲರೂ ನಮ್ಮ ಸಮಾಜದ ವತಿಯಿಂದ ಏನೈತಲ್ಲ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೀವಿ. ಯಾಕಪ್ಪ ಅಂತಂದ್ರೆ ಈಗ ನುಣುಚಿಕೊಳ್ಳುವಂಥ ಮಾತುಗಳನ್ನು ಅವ್ರು ಎಂದೂ ಆಡಿಲ್ಲ. ಏನು ಆಡಿದಾರೆ ಮಾತುಗಳನ್ನು ಏನೈತಲ್ಲ ಸ್ಪಷ್ಟವಾಗಿ ಏನೈತಲ್ಲ ವಿವರ ಕೊಟ್ಟಾರ. ಏನು ನಾವು ಏನಪ್ಪ ಅಂತಂದರೆ ಯಾವುದೇ ಒಂದು ಸಮಾಜಕ್ಕೆ ಏನಪ್ಪ ಅಂದ್ರೆ ಓಲೈಸಿಲ್ಲ, ಯಾವುದೇ ಒಂದು ಸಮಾಜಕ್ಕೆ ಏನೈತಲ್ಲ ನಾವು ಏನೈತಲ್ಲ ಇದನ್ನು ಮಾಡಿಲ್ಲ. ಇಡೀ ವೀರಶೈವ ಲಿಂಗಾಯತ್ ಸಮುದಾಯ ಧರ್ಮವನ್ನು ಏನೈತಲ್ಲ ಹ್ಯಾಂಗೆ ಒಗ್ಗೂಡಿಸ್ಕೊಂಡು ಹೋಗ್ಬೇಕಂತೇಳಿ ಮಾನ್ಯ ಮಾಜಿ ಶಾಸಕರಾದಂಥ ಎಸ್ ಪಾಟೀಲ್ ನಡಹಳ್ಳಿ ಸಾಹೇಬ್ರು ಹೇಳ್ಯಾರ. ಆ ಮುಂದಿನ ದಿನಮಾನದಾಗ ಏನಪ್ಪ ಅಂತಂದ್ರೆ ಸಾಹೇಬ್ರ ಹೆಸರು ಏನೈತಲ್ಲ ಕೆಡಿಸುವಂಥದ್ದು ಏನಂತಲ್ಲ ಯಾರೂ ಆಗಬಾರ್ದು. ಅದಕ್ಕೆ ಅವರು ಈ ಪತ್ರಿಕಾ ವರದಿಗಳನ್ನು ಕರೆದು ನಮ್ಮ ಅಪ್ಪವರಾದಂಥ ಮೃತ್ಯುಂಜಯ ಅಪ್ಪವ್ರ ಬಗ್ಗೆನೂ ಅಪಾರವಾದ ಗೌರವ ಇದೆ.
ಪೂಜ್ಯ ಪಂಚಮಸಾಲಿ ಪೀಠದ ಪ್ರಥಮ ಜಗದ್ಗುರು ಜಯ ವಿಜಯ ಮೃತ್ಯುಂಜಯ ಮಹಾಸ್ವಾಮಿಗಳ ವಿಷಯವಾಗಿ ಕೆಲವು ಮಾಸ್ ಮೀಡಿಯಾದಲ್ಲಿ ಟ್ರೋಲ್ ಮಾಡ್ತಕ್ಕಂಥ ಪ್ರಸಂಗ ಕಂಡು ಬಂದಿದ್ದರಿಂದ ಸಾಹೇಬ್ರ ಆ ಸಮಾಜದ ನಾಯಕರುಗಳಿಗಾಗಲಿ ಅಥವಾ ಸಮಾಜದ ಹಿರಿಯರಿಗಾಗಲಿ ಅದು ನೋವು ಆಗಬಾರ್ದು, ತಪ್ಪು ತಿಳುವಳಿಕೆ ಬರಬಾರ್ದು ಅನ್ನುವಂಥ ವಿಚಾರವಾಗಿ ನಮ್ಮ ಸಮಾಜದ ಬಗ್ಗೆ ಆಗಲಿ, ಪೂಜ್ಯ ಅಪ್ಪಾಜಿಯರ ವಿಷಯವಾಗಿರಲಿ, ಅವರಿಗೆ ಕೀಳಿರಿಮೆ ಆಗಲಿ ಅಥವಾ ಅವರಿಗೆ ಅಸಹ್ಯ ಮಾಡಬೇಕು ಹಾಗೆ ಹೀಗೆ ಈಗೇನೋ ಟ್ರೋಲ್ ಮಾಡಕತ್ತಾರ, ಆ ರೀತಿಯಾದಂಥ ಭಾವನೆಗಳು ನೋಡಿದಾಗ ಪೂಜ್ಯರ ಹೆಸರು ಬಂದಿಲ್ಲ, ನಮ್ಮ ಸಮಾಜದ ಹೆಸರು ಬಂದಿಲ್ಲ. ಖರೆ ಈ ಕಳೆದ 2 ತಿಂಗಳಿಂದ ಈ ರಾಜ್ಯ ರಾಜಕೀಯದಲ್ಲಿ ಕೆಲವು ಬೆಳವಣಿಗೆಗಳು ಹಾಗೂ ಪೂಜ್ಯರು ಏನು ಒಂದು ಪ್ರೆಸ್ ಮೀಟ್ ಮಾಡಿ ವಿಷಯ ಪ್ರಸ್ತಾವನೆ ಮಾಡಿದ್ದಕ್ಕೆ ಇಂಟರ್ಲಿಂಕ್ ತಗೊಂಡು ಪೂಜ್ಯರ ಬಗ್ಗೆನೇ ಸಾಹೇಬರು ಮಾತಾಡಿರಂತಕ್ಕಂಥ ಒಂದು ಕನೆಕ್ಟಿವಿಟಿ ಫೋಟೋಸ್ ಹಾಕಿ ಬಂದಿದ್ದದ. ಆ ವಿಷಯವಾಗಿ ಸಾಹೇಬರು ಸ್ಪಷ್ಟನೆ ಕೊಟ್ಟಿದ್ದಾರೆ. ವಿನಂತಿ ಮಾಡ್ತೀನಿ, ಸಾಹೇಬರು ನಮ್ಮ ಸಮಾಜದ ಬಗ್ಗೆ ಆಗಲಿ ಅಥವಾ ಪೂಜ್ಯರ ಬಗ್ಗೆ ಆಗಲಿ ಒಳ್ಳೆಯ ಕಾಳಜಿ ಅದ, ಪ್ರೀತಿ ಅದ. ಅದಕ್ಕೆ ಯಾರು ಮುದ್ದೇಬಿಹಾಳ ತಾಲೂಕಾ ಪಂಚಮಸಾಲಿ ಸಮಾಜದವರು ಆಗಿರಲಿ, ರಾಜ್ಯದಲ್ಲಿ ನಮ್ಮ ಸಮಾಜದವರಾಗಿರಲಿ ಅಥವಾ ಪೂಜ್ಯರಾಗಿರಲಿ, ತಪ್ಪು ತಿಳುವಳಿಕೆ ಮಾಡಬಾರ್ದು. ಅದನ್ನು ಮಾಡುವಂಥವ್ರಿಗೆ ಪೂಜ್ಯರೇ ಕರೆದು ಬುದ್ಧಿ ಹೇಳಿ ಅಂಥೇಳಿ ಈ ಪತ್ರಿಕಾಗೋಷ್ಠಿ ಮೂಲಕ ನಾನು ವಿನಂತಿ ಮಾಡ್ತೀನಿ.
ಪಂಚಮಸಾಲಿ ಸಮಾಜದ ಮುಖಂಡರಾದ ಮುತ್ತು ಸಾವ್ಕಾರ ಅಂಗಡಿ ನಾಲ್ತೋಡ, ಗುರುಲಿಂಗಪ್ಪಗೌಡ ಪಾಟೀಲ್, ಶ್ರೀಶೈಲ್ ದೊಡಮಣಿ ರೂಡ್ಗಿ, ಡಾಕ್ಟರ್ ವೀರೇಶ್ ಪಾಟೀಲ್, ಬಸಲಿಂಗಪ್ಪ ರಕ್ಕಸಗಿ, ಕುಮಾರ್ ಸುಳೆಬಾವಿ ರೂಡ್ಗಿ, ಪರಶುರಾಮ್ ಡವಳಗಿ, ಮಲ್ಲಿಕಾರ್ಜುನ್ ಹತ್ತಿ, ಅಪ್ಪಗೌಡ ಮಲ್ಲೇಶ್ವರ್, ಸಂಗಮೇಶ್ ಹತ್ತಿ, ವೀರೇಶ್ ಡವಳಗಿ, ರಮೇಶ್ ಡವಳಗಿ, ನಡಹಳ್ಳಿಯವರ ಆಪ್ತರಾದ ಡಿಸಿಸಿ ಬ್ಯಾಂಕ್ ಮಾಜಿ ನಿರ್ದೇಶಕ ಸೋಮನಗೌಡ ಬಿರಾದರ್, ಎಂಆರ್ ಪಾಟೀಲ್ ವಕೀಲರು, ಸಂತೋಷ್ ಕುಮಾರ್ ಬಾದರ್ ಬಂಡಿ ಮತ್ತಿತರರು ಉಪಸ್ಥಿತರಿದ್ದರು.